ಮತ್ತು ಸತಿ ಕೈಲಾಸದೊಳಗಂದ್ರ ಈ ಕೇದಾರ ಭಾಗದೊಳಗ, ಹಿಮಾಲಯದ ಕೇದಾರ ಭಾಗದೊಳಗ, ಉತ್ತರಾಖಂಡನೊಳಗ ಹಿಂಗಿದ್ರು, ಆನಂದವಾಗಿದ್ರು. ತಾವೇ ಗಂಡ ಹೆಂಡತಿ ಕೂಡ್ಕೊಂಡು ಒಂದಿಷ್ಟು ಒಕ್ಕಲತನ ಮಾಡ್ಕೊಂತಿದ್ರು, ಏನ ತರಕಾರಿ ಬೆಳ್ಕೊಂತಿದ್ರು, ಕಾಳು ಕಡಿ ಬೆಳ್ಕೊಂತಿದ್ರು, ಒಂದಿಷ್ಟು ಎರಡು ಎತ್ತು ಕಟ್ಟಿದ್ರು, ಕೂರ್ಗಿ ಕುಂಟಿ ಎಲ್ಲ ಇಟ್ಕೊಂಡಿದ್ರು, ಆನಂದವಾಗಿ ಕಮ್ತ ಮಾಡ್ತಿದ್ರು, ಆನಂದವಾಗಿರ್ತಿದ್ರು. ಎರಡು ಮಕ್ಕಳಿದ್ದು, ಒಂದು ಗಣಪತಿ, ಒಂದು ಷಣ್ಮುಖ, ಇಬ್ಬರು ಇದ್ರು. ಆ ಇಬ್ಬರು ಮಕ್ಕಳನ್ನ ಇಟ್ಕೊಂಡು ಆನಂದವಾಗಿ ಅಲ್ಲಿ ಜೀವನ ಮಾಡುವಂಥ ಸಂದರ್ಭದೊಳಗ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಸಂದರ್ಭ ನಡೀತ್ರಿ. ಏನು ಸಂದರ್ಭ ಅಂತಂತಂದ್ರ, ಬ್ರಹ್ಮನ ಮಗ ದಕ್ಷ ಬ್ರಹ್ಮ. ದಕ್ಷ ಬ್ರಹ್ಮ ಒಬ್ಬ ಬ್ರಹ್ಮನ ಮಗ. ದಕ್ಷ ಬ್ರಹ್ಮನ ಹೆಂಡತಿ ಪ್ರಸೂತಿ ಅಂತ ತಿಳ್ಕೊಂಡು ಅವ್ರಿಗೆ 27 ಜನ ಮಕ್ಕಳಿದ್ದರು. ಎಷ್ಟು ಜನ ರೀ? 27 ಜನ ಹೆಣ್ಮಕ್ಳ ಇದ್ರು ಬ್ರಹ್ಮನಿಗೆ. 27 ಜನ ಹೆಣ್ಮಕ್ಳು. ಆ 27 ಜನರ ಹೆಣ್ಮಕ್ಳ ಹೆಸರ ಈ ಅಶ್ವಿನಿ, ಭರಣಿ, ಕೃತಿಕಾ, ರೋಹಿಣಿ ಅಂತ ತಿಳ್ಕೊಂಡು ಏನು ಈ ನಕ್ಷತ್ರಗಳದಾವ, 27 ನಕ್ಷತ್ರ. ಆ 27 ನಕ್ಷತ್ರಗಳು ಎಲ್ಲವೂ ಆ ದಕ್ಷ ಬ್ರಹ್ಮನ ಮಕ್ಕಳೇ. ಆ ದಕ್ಷ ಬ್ರಹ್ಮ ಏನ್ ಮಾಡ್ತಾನೆ ಅಂತಂತಂದ್ರೆ, ಸಪ್ತ ಋಷಿಗಳಾಗಿರ್ತಕ್ಕಂಥ ಕಶ್ಯಪ, ಅತ್ರಿ, ಭಾರದ್ವಾಜ, ಗೌತಮ, ವಿಶ್ವಾಮಿತ್ರ, ಜಮದಗ್ನಿ, ವಶಿಷ್ಠ, ಈ 7 ಜನರಿಗೆ ತನ್ನ ಮಕ್ಕಳನ್ನ ಮದುವೆ ಮಾಡಿಕೊಡ್ತಾರ. ಒಬ್ಬಾಕಿ ಉಳಿತಾಳ, ಸತಿ ಎನ್ನುವಂಥವಳು. ಆ ಸತಿನ ಶಿವನಿಗೆ ಕೊಟ್ಟು ಮದುವೆ ಮಾಡ್ತಾನ. ಇದ್ರೊಳಗನು ಕೂಡ ಈ ಸಪ್ತ ಋಷಿಗಳಲ್ಲಿ ಕೂಡ ವಿವಾದ ಐತ್ರಿ ನಮ್ಮ ದೇಶದೊಳಗೆ. ಈ ಕಶ್ಯಪ, ಅತ್ರಿ, ಭಾರದ್ವಾಜ, ಗೌತಮ, ವಿಶ್ವಾಮಿತ್ರ, ಜಮದಗ್ನಿ, ವಶಿಷ್ಠ ಅಂತ ಹೇಳಿದ್ನಲ್ಲ, ಇದ್ರೊಳಗನು ವಿವಾದ ಐತಿ. ಮರೀಚಿ, ಅತ್ರಿ, ಅಂಗೀರಸ, ಪುಲಸ್ತ್ಯ, ಪುಲಕ, ಕೃತು, ವಶಿಷ್ಠ ಅಂತ ತಿಳ್ಕೊಂಡು ಇನ್ನೊಂದು ಕಡೆಗೆ ಹೇಳ್ತಾರೆ. ಅದಕ್ಕೋಸ್ಕರವಾಗಿ ತನ್ನ ಹೆಣ್ಮಕ್ಕಳನ್ನ ಒಬ್ಬರಿಗೆ 10 ಜನರನ್ನ, ಒಬ್ಬರಿಗೆ 7 ಜನರನ್ನ, ಒಬ್ಬರಿಗೆ 8 ಜನರನ್ನ ಹಿಂಗ ಕೊಟ್ಟು ಆ ಸಪ್ತ ಋಷಿಗಳಿಗೆ ತನ್ನ ಮಕ್ಕಳನ್ನ ಕೊಟ್ಟು ಮದುವೆ ಮಾಡ್ತಾನ. ಒಬ್ಬಾಕೆ ಉಳ್ದಕ್ಕಿಗೆ ಶಿವನಿಗೆ, ಶಂಕರನಿಗೆ, ಭಗವಂತನಿಗೆ ತನ್ನ ಮಗಳನ್ನ ಸತಿಯನ್ನ ಕೊಟ್ಟು ಮದುವೆ ಮಾಡ್ತಾನ. ದಕ್ಷ ಪ್ರಜಾಪತಿ ಎಲ್ಲಿದ್ದನು ಅಂತೇಳಂತಂದ್ರೆ ಹರಿದ್ವಾರದೊಳಗಿದ್ದನು ಅಂತ ಹೇಳ್ತೈತ್ರಿ. ಯಾಕಂತಂದ್ರೆ ದಕ್ಷ ಪ್ರಜಾಪತಿಯ ಯಜ್ಞ ಮಾಡಿರ್ತಕ್ಕಂಥ ಜಾಗ ಹರಿದ್ವಾರದೊಳಗೈತ್ರಿ. ಹರಿದ್ವಾರದೊಳಗೆ ಇವತ್ತಿಗೂ ಕೂಡ ಸತಿ ಬಿದ್ದು ತನ್ನ ಪ್ರಾಣವನ್ನ ತ್ಯಾಗ ಮಾಡಿರ್ತಕ್ಕಂಥ ಜಾಗದೊಳಗೆ ಇವತ್ತಿಗೂ ಅಗ್ನಿಕುಂಡ ಐತಿ. ಆ ಅಗ್ನಿಕುಂಡಕ್ಕೆ ಅಲ್ಲಿ ಹೋಗಿರ್ತಕ್ಕಂಥ ಭಕ್ತರೆಲ್ಲ ಒಂದೊಂದು ಕಟ್ಟಿಗೆ ಹಾಕ್ತಾನೆ ಇರ್ತಾರ, ಅದು ನಿತ್ಯ ಉರಿತಾನೆ ಇರ್ತೈತಿ, ಇವತ್ತಿಗೂ ಕೂಡ ಉರಿತಾ ಇರ್ತೈತಿ. ಹರಿದ್ವಾರ್ ಋಷಿಕೇಶ್ ಅಂತ ಕೇಳಿರ್ತೀರಿ ನೀವು ಹೆಸರು. ಅದು ದಿಲ್ಲಿಲಿಂದ ಸುಮಾರು 200 ಕಿಲೋಮೀಟರ್ ಹೋದ್ರ ಹರಿದ್ವಾರ ಬರ್ತೈತಿ. ಹರಿದ್ವಾರದೊಳಗ ಈ ದೇವಸ್ಥಾನ ಸಿಗತೈತಿ.
ಅಲ್ಲಿ ದಕ್ಷ ಪ್ರಜಾಪತಿ ಪ್ರಸೂತಿಯೊಂದಿಗೆ ರಾಜ್ಯಭಾರವನ್ನು ಮಾಡ್ತಾ ಇರ್ತಾನ. ದೇವತೆಗಳಿಗೆ ಅಂತಂದ್ರೆ ಈ ಸಪ್ತ ಋಷಿಗಳಿಗೆ ಮತ್ತು ಶಿವನಿಗೆ ತನ್ನ ಮಕ್ಕಳನ್ನ ಮದುವೆ ಮಾಡಿಕೊಟ್ಟಿದ್ದಕ್ಕೆ ಅವನಿಗೊಂದು ಹೆಮ್ಮೆ ಇತ್ರಿ. ನನ್ನ ಮಕ್ಕಳೆಲ್ಲ ಶ್ರೇಷ್ಠ ಕುಲದೊಳಗದಾರ ಅಂತ ಹೆಮ್ಮೆ ಇತ್ತು. ಅದಕ್ಕೆ ಒಂದು ದಿವಸ ವಿಚಾರ ಮಾಡ್ದ, ನಾನೇ ಭಾಗ್ಯವಂತ, ದೇವತೆಗಳೆಲ್ಲ ನನ್ನ ಹಳೆಯಂದಿರದಾರ, ನನಗೆ ಗೌರವ ಕೊಡುವಂಥವ್ರು ಅದಾರ, ನನಗ ಅಂಥ ಅಳಿಯಂದ್ರ ಸಿಕ್ಕಿದ್ದ ಶ್ರೇಷ್ಠ ಅಂತ ತಿಳ್ಕೊಂಡಂತ ಅನ್ಕೊಂಡು ಒಂದಿಷ್ಟು ಹೆಮ್ಮೆ ಪಟ್ಟ. ಅದರೊಳಗೆ ಶಂಕರ ಶಿವ, ಶಿವನಿಗೆ ನನ್ನ ಒಬ್ಬಳು ಮಗಳನ್ನ ಕೊಟ್ಟಿದ್ದೀನಿ, ಸತಿಯನ್ನ ಕೊಟ್ಟಿದ್ದೀನಿ. ಶಿವನನ್ನ ಎಲ್ಲ ದೇವತೆಗಳು ಪೂಜೆ ಮಾಡ್ತಾರ, ಬ್ರಹ್ಮ, ವಿಷ್ಣು, ಇಂದ್ರ, ಚಂದ್ರ, ಸೂರ್ಯ ಎಲ್ಲರೂ ಪೂಜೆ ಮಾಡ್ತಾರ. ಅಂಥದ್ರೊಳಗೆ ಸಪ್ತ ಋಷಿಗಳು ಶಿವನನ್ನ ಪೂಜೆ ಮಾಡ್ತಾರ, ಈ ಜಗತ್ತಿನ ಎಲ್ಲಾ ಜೀವ ಜಂತುಗಳು ಶಿವನನ್ನ ಪೂಜೆ ಮಾಡ್ತಾರ. ಅಂಥವನ ಸತಿಯಾಗಿರ್ತಕ್ಕಂಥ ಈ ದಕ್ಷ ಬ್ರಹ್ಮನ ಮಗಳು ದ್ರಾಕ್ಷಾಯಣಿ, ದ್ರಾಕ್ಷಾಯಣಿ ಅಂತನೂ ಕರೀತಾರೆ ಆಕೆಗೆ, ದ್ರಾಕ್ಷಾಯಣಿ. ದಕ್ಷ ಬ್ರಹ್ಮನ ಮಗಳು ಸತಿಯನ್ನ ದ್ರಾಕ್ಷಾಯಣಿ ಅಂತನೂ ಕರೀತಾರ. ದ್ರಾಕ್ಷಾಯಣಿಯನ್ನ ಕೊಟ್ಟಿದ್ದಕ್ಕ ಶಿವನೊಂದಿಗೆ ನನ್ನ ಮಗಳು ಪೂಜ್ಯವಂತಳಾಗಿದ್ದಾಳಲ್ಲ, ನಾನೆಂಥ ಹೆಮ್ಮೆ ಅಂತ ತಿಳ್ಕೊಂಡು ಬಹಳ ಸಂತೋಷ ಪಡ್ತಿದ್ದವ ದಕ್ಷ ಬ್ರಹ್ಮ. ಈ ರೀತಿ ಒಳಗ ಆನಂದದೊಳಗ ಇರುವಂತ ಸಂದರ್ಭದೊಳಗ ಒಂದು ದಿವಸ ಒಂದು ಟೂರ್ ಹಾಕೊಂತಾನ್ರಿ, ಎಲ್ಲ ಮಕ್ಕಳ ಹಂತ್ಯಕ್ಕೆ ಹೋಗಿ ಬರೋದು, ಎಲ್ಲ ಮಕ್ಕಳನ್ನ ಭೇಟಿಯಾಗಿ ಮಾತನಾಡಿಸಿ ಬರೋದು ಅಂತ ವಿಚಾರ ಮಾಡ್ದ. ವಿಚಾರ ಮಾಡಿ ಎಲ್ಲ ಹೆಣ್ಮಕ್ಳ ಹಂತ್ಯಕ್ಕೆ ಹೋದಂಥ ಸಂದರ್ಭದೊಳಗೆ ಈ ಋಷಿ ಮುನಿಗಳು ಏನ್ ಮಾಡಿದ್ರು ಅಂತೇಳಂತಂದ್ರೆ, ಮಾವು ಬಂದನ, ಮಾವು ಬಂದನ, ಮಗಳು ಕೊಟ್ಟಿರ್ತಕ್ಕಂಥ ಮಾವ ಕಣ್ಣು ಕೊಟ್ಟಿರ್ತಕ್ಕಂಥ ದೇವ್ರಿದ್ದಂಗ ಅಂತ ತಿಳ್ಕೊಂಡು ಕರೆಸಿ ಉಚಿತ ಆಸನದ ಮೇಲೆ ಕುಂಡ್ರಿಸಿ ಅವ್ರ ಪಾದ ಪೂಜೆ ಮಾಡಿ ಭಾಳ ಗೌರವ ಕೊಡ್ತಿದ್ರಿ. ಅವನಿಗೆ ಚಲೋತ್ನಾಗಿ ಊಟ ಮಾಡಿಸ್ತಿದ್ರು, ಹಾಲು ತುಪ್ಪ ಮೊಸರು ಎಲ್ಲ ಊಟ ಮಾಡಿಸ್ತಿದ್ರು. ಅವನು ಹೋಗುವಂಥ ಸಂದರ್ಭದೊಳಗ ಅತ್ಯಂತ ವಿನಮ್ರರಾಗಿ ಕೈ ಮುಗಿದು ಅವನ ಪಾದಕ್ಕೆ ನಮಸ್ಕಾರ ಮಾಡಿ, ನೀನು ಮಗಳು ಕೊಟ್ಟಿರ್ತಕ್ಕಂಥ ಮಾವ ಶ್ರೇಷ್ಠ ಅಂತ ತಿಳ್ಕೊಂಡು ಹೇಳಿ ಅವನ್ನ ಕಳಿಸ್ಕೊಡ್ತಿದ್ರು. ಕಳಿಸ್ಕೊಡ್ತಿದ್ರಲ್ಲ, ಈ ರೀತಿ ಒಳಗ ಎಲ್ಲ ಕಡೆಗೆ ಅಡ್ಡಾಡ್ಕೊಂಡು ಅಡ್ಡಾಡ್ಕೊಂಡು ಬರುವಂಥ ಸಂದರ್ಭದೊಳಗ ಈ ಸತಿ ಕೊನೆಯದಕ್ಕೆ ಶಿವನ ಹೆಂಡತಿ ಸತಿ ಆ ಮನೆಗೆ ಹೋಗ್ಬೇಕಾತ್ರಿ. ಆ ಮನೆಗೆ ಹೋಗಬೇಕಾದಂಥ ಸಂದರ್ಭದೊಳಗೆ ಶಿವನು ಒಡ್ಡೋಲಗದೊಳಗೆ ಕುಂತಿದ್ದ, ಕೂತ್ಕೊಂಡು ಏನೇನೋ ಮಾತನಾಡಕತ್ತಿದ್ದ ಗಣಗಳ ಜೊತೆಗೆ. ಸತಿ ಒಳಗಿದ್ದಳು, ಇವನು ಒಳಗೆ ಪ್ರವೇಶ ಮಾಡಿದ, ಹೊರಗೆ ವಿಚಾರ ಮಾಡ್ಕೊಂತನ ಬಂದಿದ್ದ. ಸತಿ ಮನೆಗೆ ಬಂದ ತಕ್ಷಣನೇ ಶಿವನು ಕೂಡ ಜಗತ್ತನ್ನೇ ಪೂಜೆ ಮಾಡುವಂಥ ಪೂಜಕನಾಗಿರ್ತಕ್ಕಂಥ ಶಿವನು ಕೂಡ ಎದ್ದು ನಿಲ್ತಾನ ನಾ ಹೋದ ತಕ್ಷಣನ. ಯಾಕಂದ್ರೆ ಅವನ ಮಾವ ನಾನದೀನಿ, ಅವನಲ್ಲಿ ಭಾವನೆ ಬಂತ್ರಿ.
ಅವನಲ್ಲಿ ಭಾವನೆ ಬಂತು ದಕ್ಷ ಬ್ರಹ್ಮನಲ್ಲಿ. ಅದಕ್ಕೆ ನಾ ಹೋದ ತಕ್ಷಣ ಎದ್ದು ನಿಂದಿರ್ತಾನ, ನನ್ನ ಪಾದ ತೊಳಿತಾನ, ನನ್ನ ಪಾದ ತೊಳೆದು ಅವನು ಪೂಜೆ ಮಾಡುವಂಥ ಸಂದರ್ಭದೊಳಗೆ ಜಗತ್ತಿನೊಳಗಿರ್ತಕ್ಕಂಥ ವಿಷ್ಣು ಬ್ರಹ್ಮ ಇತ್ಯಾದಿ ದೇವತೆಗಳೆಲ್ಲ ಏನದಾರ ಅವರೆಲ್ಲರೂ ಆಶ್ಚರ್ಯ ಪಡ್ತಾರ, ನನ್ನಷ್ಟು ದಕ್ಷ ಬ್ರಹ್ಮನಷ್ಟು ಶ್ರೇಷ್ಠವಾಗಿರ್ತಕ್ಕಂಥ ವ್ಯಕ್ತಿ ಈ ಜಗತ್ತಿನೊಳಗೆ ಯಾರೂ ಇಲ್ಲ ಅಂತ ಹೊಗಳಿಕೆ ಸಿಗ್ತೈತಿ ನನಗ, ಎಲ್ಲ ಕಡೆಗೂ ನಾನು ಪೂಜ್ಯಕನಾಗ್ತೀನಿ ಅಂತ ತಿಳ್ಕೊಂಡು ವಿಚಾರ ಮಾಡ್ಕೊಂತಾನೆ ಒಳಗೆ ಪ್ರವೇಶ ಮಾಡ್ದ. ಒಳಗೆ ಪ್ರವೇಶ ಮಾಡಿದ ತಕ್ಷಣ ಶಿವನು ನೋಡಿ ನೋಡಲ್ದಂಗೆ ಕೂತ್ಕೊಂಡ್ಬಿಟ್ಟ. ಯಾಕಂತಂದ್ರೆ ಅದು ಅವನ ಒಳ್ಳೆಯ ಗುಣ ಇರಲಿಲ್ಲ. ದಕ್ಷ ಬ್ರಹ್ಮನಿಗೆ ಅಹಂಕಾರ ಬಂದಿತ್ತು, ನಾನು ಶಿವನ ಮಾವ ಅನ್ನುವಂಥ ಅಹಂಕಾರ ಬಂದಿತ್ತು. ಶಿವನಿಗೆ ನಾನು ಮಾವ, ಮಗಳು ಕೊಟ್ಟಿದ್ದೀನಿ ಅನ್ನುವಂಥ ಅಹಂಕಾರ ಯಾವಾಗ ತಲೆದೋರ್ತೋ ಆವಾಗ ಶಿವನಿಗೆ ಅವನ ಅಹಂಕಾರ ಸೂಕ್ಷ್ಮವಾಗಿ ಗೊತ್ತಾತು. ಯಾಕಂತಂದ್ರೆ ಅವನ ಆದಿಯೋಗಿ, ಯೋಗವನ್ನ ಬಲ್ಲಂಥವನಾಗಿರ್ತಕ್ಕಂಥವನ, ಆದಿಯೋಗಿ ಆಗಿರ್ತಕ್ಕಂಥವನು, ಇವನ ಮನಸ್ಸಿನೊಳಗೆ ಏನು ನಡೆದೈತಿ ಅನ್ನುವಂಥ ಸೈಕಾಲಜಿ ಗೊತ್ತಿತ್ತು. ಗೊತ್ತಿದ್ದಿದ್ದಕ್ಕೆ ಅವ ಸುಮ್ಮನೆ ಕೂತ್ಕೊಂಡ್ಬಿಟ್ಟ. ಅವನು ಬಂದ್ರೂ ಕೇರ್ ಮಾಡಲಿಲ್ಲ, ಸುಮ್ಮನೆ ಕೂತ್ಕೊಂಡ್ಬಿಟ್ಟ. ಕೂತ್ಕೊಂಡ ತಕ್ಷಣನೇ ಮನಸ್ಸಿನೊಳಗೆ ಒಂಥರ ಅವಮಾನ ಅನ್ನಿಸ್ತು. ಏನಪ್ಪ ಎಲ್ಲ ಮಕ್ಕಳಂತೆ ಹೋದೆ, ಎಲ್ಲರೂ ನಾನು ಬಂದೀನಿ ಅಂದ ತಕ್ಷಣ ಎದ್ದು ಓಡೋಡಿ ಬಂದರು, ನನ್ನ ಕೈ ಹಿಡ್ಕೊಂಡು ಕರ್ಕೊಂಡು ಹೋದರು, ಪಾದಕ್ಕೆ ನೀರು ಹಾಕಿದ್ರು, ಪಾದ ತೊಳೆದ್ರು, ಪೂಜೆ ಮಾಡಿದರು, ಎಂಥ ಚಂದ ನೋಡ್ಕೊಂಡ್ರು. ಎಂಟೆಂಟು ದಿವಸ ಅವ್ರ ಮನೆಯೊಳಗೆ ಇದ್ರು ನನಗೆ ಅಂಗೈಯೊಳಗೆ ಹಿಡ್ಕೊಂಡು ಆರೈಕೆ ಮಾಡಿದರು. ಅಂಥದ್ದು ಇಲ್ಲಿ ಶಿವನ ಹಂತ್ಯಕ್ಕೆ ಬಂದ್ರೆ ಇವನಿಗೂ ಮಗಳು ಕೊಟ್ಟಿದ್ದೀನಿ, ನನ್ನೇನು ಕೇರ ಮಾಡವಲ್ಲಲ್ಲ ಅಂತ, ಹೊಳಿನೂ ನೋಡವಲ್ಲಲ್ಲ ಅಂತ, ಎದ್ದು ಬರವಲ್ಲಲ್ಲ ಅಂತ ಬೇಜಾರು ಅನ್ನಿಸ್ತು, ಅವಮಾನ ಅನ್ನಿಸ್ತು, ನಾ ಯಾಕಾರ ಬಂದಿನಿ ಅಂತ ಅನ್ನಿಸ್ತು. ನಿಧಾನಕ್ಕೆ ಒಳಗೆ ಹೋದ. ಸತಿ ಇದ್ದಳು ಒಳಗ, ಮಗಳು ಅಡಿಗೆ ಮನೆಯೊಳಗ, ಮಗಳನ್ನ ಭೇಟಿಯಾದ. ಭೇಟಿಯಾದ ತಕ್ಷಣನೇ ಆ ಸತಿ ಅಪ್ಪ ಬಂದಾನ ಅಂದ ತಕ್ಷಣ ಖುಷಿ ಆತಕಿಗೆ. ಯಪ್ಪ ಈಗ ಬಂದ್ಯಾ ಬಾ ಕುಂಡ್ರು ಅಂತ ತಿಳ್ಕೊಂಡು ಕುರ್ಜ ಮಣಿ ಹಾಕಿ ಕುಂಡ್ರಿಸಿದಳು. ಆಗಿನ ಕಾಲದೊಳಗೆ ಮಣಿ ಶ್ರೇಷ್ಠ. ಆ ಮಣಿ ಮ್ಯಾಲ ಕುಂಡ್ರಿಸಿದಳು. ಮಣಿ ಮ್ಯಾಲ ಕುಂಡ್ರಿಸಿ ಸ್ವಲ್ಪ ವಿಚಾರ ಮಾಡಕತ್ತಿದ್ದಳು. ಇವನಿಗೆ ಮನಸ್ಸಿನೊಳಗೆ ಅವಮಾನ ಆಗಿತ್ತಲ್ರಿ. ಶಿವ ನಾನು ಪ್ರವೇಶ ಮಾಡಿದ ತಕ್ಷಣ ನೀ ಎದ್ದು ನಿಂದಿರ್ಬೇಕಾಗಿತ್ತು, ನನ್ನ ಯಾವಾಗ ಬಂದಿ ಮಾವ ಅಂತ ಕರ್ಕೊಂಡು ಬರ್ಬೇಕಾಗಿತ್ತು, ಅದು ಮಾಡಲಿಲ್ಲ, ನಾನು ನೋಡಿ ನೋಡಲ್ದಂಗೆ ಕುಂತಿದ್ನಲ್ಲ ಅಂತ ತಿಳ್ಕೊಂಡು ಸಿಟ್ಟು ಬಂದಿತ್ತಲ್ಲ. ಆ ಸಿಟ್ಟು ಬಂದಿದ್ದಕ್ಕೆ ಅವ ಅಂದ, ಅದು ಇರಲಿ, ನಿನ್ನ ಗಂಡ ಏನು ನನ್ನ ಹೊಳ್ಳೆ ನೋಡವಲ್ಲ, ನನ್ನೇನು ಕೇರ ಮಾಡವಲ್ಲ ಅಂತ ತಿಳ್ಕೊಂಡು ಜಗಳ ತೆಗೆದ್ಬಿಟ್ಟ ಮಗಳ ಜೊತೆಗೆ.
ಜಗಳ ತೆಗೆದ ತಕ್ಷಣ ಇಲ್ಲ, ಅವ್ರು ಹಂಗ ಒಂಥರ ಮನುಷ್ಯ, ಅವರು ಅಲ್ಲಿ ಏನೋ ಒಂದು ಕೆಲಸದೊಳಗೆ ಅದಾರ, ಹಂಗೆ ಮಾಡ್ಬೇಕಂತೇನು ಇರಲಿಲ್ಲ ಅವರಿಗೆ ಭಾವ ಅಂತ ತಿಳ್ಕೊಂಡು ಆಕಿ ಒಂದಿಷ್ಟು ಏನೋ ಸಮಾಧಾನ ಹೇಳಕ್ ಹೋದಳು. ಅವ ಏನು ಕೇಳಿಲ್ಲ. ಹ್ಮ್ ಹ್ಮ್ ಇರ್ಲಿ ಅಂತ ತಿಳ್ಕೊಂಡು ಒಂದು ಗುಟಕ್ ನೀರನ್ನು ಕುಡಿಲಿಲ್ಲ, ಒಂದಿಷ್ಟು ಏನೂ ತಿನ್ಲಿಲ್ಲ. ಅಲ್ಲಿ ಜಗಳ ಮಾಡ್ಕೊಂಡು ಸೆಟ್ಕೊಂಡು ಆ ದಕ್ಷ ಬ್ರಹ್ಮ ತನ್ನ ಊರಿಗೆ ಬಂದ. ತನ್ನ ಊರಿಗೆ ಬಂದ ಬರೋ ಟೈಮ್ನೊಳಗೆ ವಿಚಾರ ಮಾಡ್ಕೊಂತನ ಬಂದ, ಶಿವನಿಗೆ ತಕ್ಕ ಬುದ್ಧಿಯನ್ನು ಕಲಿಸಬೇಕು. ಆ ತಕ್ಕ ಬುದ್ಧಿಯನ್ನು ಕಲಿಸಿದ್ರನ್ನ ಅವನಿಗೆ ಬುದ್ಧಿ ಬರ್ತೈತಿ, ನಾ ಯಾರು ಅಂತ ತಿಳ್ಕೊಂಡು ಗೊತ್ತಾಗ್ತದ. ಯಾಕಂತಂದ್ರೆ ನಾನು 27 ಜನ ಹೆಣ್ಮಕ್ಳನ್ನ ಹೆತ್ತಿರ್ತಕ್ಕಂಥ ತಂದೆ ನಾನು, ಅವನಿಗೂ ಒಂದು ಮಗಳು ಕೊಟ್ಟಿದ್ದೀನಿ. ಉಳಿದವ್ರ ಮನೆಗೆ ಹೋದಾಗ ಅವರೆಲ್ಲ ನನ್ನ ಹೆಂಗ ಸ್ವಾಗತ ಮಾಡಿದ್ರು, ಉಪಚಾರ ಮಾಡಿದ್ರು, ಆ ಸ್ವಾಗತ ಆ ಉಪಚಾರ ಇವನ ಮನೆಯೊಳಗೆ ಕಾಣ್ಲಕ್ಕೆ ಸಾಧ್ಯನೇ ಆಗ್ಲಿಲ್ಲ. ಈ ಶಿವನಿಗೆ ಎಷ್ಟು ಗರ್ವ ಬಂದೈತಿಲ್ಲ, ಈ ಗರ್ವನ್ನ ಹರಣ ಮಾಡಬೇಕು ಅಂತ ತಿಳ್ಕೊಂಡು ಹಿಂಗೆ ವಿಚಾರ ಮಾಡ್ಕೊಂತ ನಾ ಬಂದನ್ರಿ ಅವ ದಕ್ಷ ಬ್ರಹ್ಮ. ದಕ್ಷ ಬ್ರಹ್ಮ ಬಂದ ಬಳಕ ಅರಮನೆ ಒಳಗ ತನ್ನ ಮನೆಯೊಳಗ ಸಮಾಧಾನ ಆಗಲಿಲ್ಲ ಅವನಿಗೆ. ದಕ್ಷ ಬ್ರಹ್ಮನಿಗೆ ಸಮಾಧಾನ ಆಗಲಿಲ್ಲ, ತಳಮಳ ಜಾಸ್ತಿ ಆತು, ನನಗೆ ಅವಮಾನ ಆತಲ್ಲ, ನನಗೆ ಅವಮಾನ ಆತಲ್ಲ, ನನ್ನ ಅಳಿಯನೇ ನನಗ ಹೊಳ್ಳಿ ನೋಡ್ಲಿಲ್ಲ, ನನಗ ಉಪಚಾರ ಮಾಡಲಿಲ್ಲ, ನನಗೆ ಗೌರವ ಕೊಡ್ಲಿಲ್ಲ, ಅವಮಾನ ಆತ, ಅವನಿಗೆ ಏನಾದರೂ ಮಾಡಿ ಅವಮಾನ ಮಾಡಬೇಕು. ಸೆಟ್ ಹತ್ತತ್ರಿ ಅವನಿಗೆ, ಅವಮಾನ ಮಾಡಬೇಕು ಅಂತ ತಿಳ್ಕೊಂಡು ಸೆಟ್ ಹತ್ತತ್ತು. ಈ ಸಿಟ್ಟು ಅನ್ನುವಂಥದ್ದು, ಈ ಸೇಡು ತೀರಿಸ್ಕೋಬೇಕು ಅನ್ನುವಂಥ ವಿಚಾರ ಇರ್ತೈತಲ್ಲ, ಈ ಸೇಡು ತೀರಿಸ್ಕೋಬೇಕು ಅನ್ನುವಂಥ ವಿಚಾರನೇ ಬಹಳ ಕೆಟ್ಟದಾಗಿರ್ತಕ್ಕಂಥದ್ದು, ಡೇಂಜರ್ ಆಗಿರ್ತಕ್ಕಂಥದ್ದು. ಅಂಥ ಸೇಡನ್ನು ಅವನು ತೀರಿಸ್ಕೊಳಕ್ಕೆ ತಯಾರಾದನ್ರಿ.